ನಮಸ್ಕಾರ ಗೆಳೆಯರೇ, ಒಂದು ದೇಶವು ಅಭಿವೃದ್ಧಿಯನ್ನು ಹೊಂದಬೇಕಾದರೆ ಸರ್ಕಾರದ ಯೋಜನೆಗಳು, ಪ್ರಯತ್ನಗಳು ಎಷ್ಟು ಕಾರಣವೋ ಅಲ್ಲಿನ ಜನಗಳು ಕೂಡ ಅಷ್ಟೇ ಕಾರಣವಾಗುತ್ತಾರೆ. ಹಾಗೆಯೇ ಒಂದು ದೇಶ ಸ್ವಚ್ಛ ಮತ್ತು ಸುಂದರವಾಗಿ ಕಾಣಬೇಕಾದರೂ ಜನ ಮತ್ತು ಸರ್ಕಾರದ ಸಹಯೋಗದಿಂದ ಮಾತ್ರ ಸಾಧ್ಯ. ಅಂತಿಮವಾಗಿ ಎಲ್ಲದಕ್ಕೂ ಜನರೇ ಕಾರಣವಾಗುತ್ತಾರೆ. ಗೆಳೆಯರೇ, Denmark ಯುರೋಪ್ನ ಒಂದು ಸ್ಕ್ಯಾಂಡಿನೇವಿಯನ್ ದೇಶ. ತನ್ನ ಸ್ವಚ್ಛತೆ, ಪ್ರಾಕೃತಿಕ ಸೌಂದರ್ಯ ಮತ್ತು ಹಲವು ವಿಶೇಷತೆಗಳಿಂದಾಗಿ ಇದೀಗ ಅದು ಪ್ರಪಂಚದ ಗಮನವನ್ನು ತನ್ನತ್ತ ಸೆಳೆಯುತ್ತಿದೆ. ಇದರ ಭೂಗಡಿಯು ಜರ್ಮನಿಯೊಂದಿಗೆ ಮಾತ್ರ ಇದೆ. ಆದರೆ ಉತ್ತರ ಸಮುದ್ರ ಮತ್ತು ಬಾಲ್ಟಿಕ್ ಸಮುದ್ರವು ಅದನ್ನು ಸ್ವೀಡನ್ನಿಂದ ಪ್ರತ್ಯೇಕಿಸುತ್ತದೆ. ಈ ದೇಶವು ತನ್ನ ಚಿಕ್ಕ ಗಾತ್ರಕ್ಕೆ ವ್ಯತಿರಿಕ್ತವಾಗಿ ಸರಿಸುಮಾರು ಏಳು ಸಾವಿರದ ಮುನ್ನೂರ ಹದಿನಾಲ್ಕು ಕಿಲೋಮೀಟರ್ ಉದ್ದದ ಕಡಲ ಗಡಿಯನ್ನು ಹೊಂದಿದೆ. Denmark ಬಹುತೇಕ ಸಮತಟ್ಟಾದ ದೇಶ ಮತ್ತು ಅದರ ಅತಿ ಎತ್ತರದ ಸ್ಥಳವು ಸಮುದ್ರ ಮಟ್ಟದಿಂದ ಕೇವಲ ನೂರ ಎಪ್ಪತ್ತು ಮೀಟರ್ ಎತ್ತರದಲ್ಲಿದೆ. ಗೆಳೆಯರೇ, Denmark ಜನರ ಸಾಮಾಜಿಕ ನಂಬಿಕೆ ಅತ್ಯಂತ ಶ್ಲಾಘನೀಯವಾದದ್ದು. ಎರಡು ಸಾವಿರದ ಎರಡರ ವರದಿಯ ಪ್ರಕಾರ ಫಿನ್ಲ್ಯಾಂಡ್ ನಂತರ Denmark ವಿಶ್ವದ ಎರಡನೇ ಸಂತೋಷದಾಯಕ ದೇಶವಾಗಿದೆ. ಇಲ್ಲಿ ಶಿಕ್ಷಣ, ಆರೋಗ್ಯದಂಥ ಮೂಲ ಸೌಕರ್ಯಗಳು ಎಲ್ಲರಿಗೂ ಉಚಿತವಾಗಿವೆ. Denmark ಜನರಲ್ಲಿ ಪರಸ್ಪರ ನಂಬಿಕೆಯ ಗುಣ ಕಂಡುಬರುತ್ತದೆ. ಇದು ಸಮಾಜವನ್ನು ಉತ್ತಮಗೊಳಿಸುವ ಗುಣವಾಗಿದೆ. ಇಲ್ಲಿ ಕೆಲವೇ ಕೆಲವು ಕಳ್ಳತನ ಪ್ರಕರಣಗಳು ಮತ್ತು ಅಪರಾಧ ಪ್ರಕರಣಗಳು ಕಂಡುಬರುತ್ತವೆ. ನಾಗರಿಕರ ನಡುವಿನ ಸಮಾನತೆ, ಸಾಮಾಜಿಕ ಕಲ್ಯಾಣದ ಕಡೆಗೆ ಜವಾಬ್ದಾರಿಯ ಪ್ರಜ್ಞೆ, ಆರೋಗ್ಯಕರ ಕೆಲಸ, ಜೀವನದ ಸಮತೋಲನೆ, ಅದ್ಭುತ ಆರೋಗ್ಯ ಮತ್ತು ಸ್ಥಿರ ಸಮಾಜ ಮುಂತಾದ ಹಲವು ಕಾರಣಗಳಿವೆ. ಡ್ಯಾನಿಶ್ ಜನರು ಪರಿಸರದ ಬಗ್ಗೆ ತುಂಬಾ ಜಾಗೃತರಾಗಿದ್ದಾರೆ. ಇಲ್ಲಿನ ರಸ್ತೆಗಳಲ್ಲಿ ಕಾರುಗಳು ಅಥವಾ ಮೋಟಾರ್ ಬೈಕ್ಗಳಿಗಿಂತ ಹೆಚ್ಚು ಸೈಕಲ್ಗಳು ಕಂಡುಬರುತ್ತವೆ. ಇಲ್ಲಿ ಎಲ್ಲ ವರ್ಗ ಮತ್ತು ವಯಸ್ಸಿನ ಜನರು ಸಾರಿಗೆ ಸಾಧನವಾಗಿ ಸೈಕಲ್ ಬಳಸುತ್ತಾರೆ. ಇಲ್ಲಿ ಸೈಕ್ಲಿಂಗ್ ಮಾಡಲು ಲೇನ್ ಇದ್ದು ಅದರಲ್ಲಿ ಜನರು ಸರತಿ ಸಾಲಿನಲ್ಲಿ ಸಾಗುತ್ತಿರುವುದು ಕಂಡುಬರುತ್ತದೆ. ಇಲ್ಲಿ ಸೈಕ್ಲಿಂಗ್ ಮಾಡಲು ಹೆಲ್ಮೆಟ್ ಧರಿಸುವುದು, ಪಿಲಿಯನ್ ಸೀಟ್ ಇಲ್ಲದಿರುವುದು ಮತ್ತು ರಾತ್ರಿಯಲ್ಲಿ ದೀಪಗಳನ್ನು ಇಡುವುದು ಮುಂತಾದ ಕಠಿಣ ನಿಯಮಗಳಿವೆ.
ಗೆಳೆಯರೇ, ಈ ದೇಶದಲ್ಲಿ ನೀರನ್ನು ಫಿಲ್ಟರ್ ಮಾಡುವ ಅಗತ್ಯವಿಲ್ಲ, ಏಕೆಂದರೆ ನೀವು ನೇರವಾಗಿ ಕುಡಿಯಲು ಟ್ಯಾಪ್ ನೀರನ್ನು ಬಳಸಬಹುದು. ವಾಸ್ತವವಾಗಿ ಇಲ್ಲಿ ಸರ್ಕಾರವು ಕೆಲವು ಮಾನದಂಡಗಳನ್ನು ನಿಗದಿಪಡಿಸಿದೆ. ಅದನ್ನು ಪೂರೈಸಿದ ನಂತರ ಅದನ್ನು ಮನೆ ಅಥವಾ ಕಚೇರಿಗೆ ಸರಬರಾಜು ಮಾಡಲಾಗುತ್ತದೆ. ಈ ನೀರು ತುಂಬ ಶುದ್ಧವಾಗಿದ್ದು ಅದನ್ನು ಮತ್ತೊಮ್ಮೆ ಫಿಲ್ಟರ್ ಮಾಡುವ ಅಗತ್ಯವಿಲ್ಲ. Denmark ವಿದ್ಯುತ್ ಉತ್ಪಾದನೆಗೆ ಸಮರ್ಥನೀಯ ಶಕ್ತಿಯನ್ನು ಬಳಸುತ್ತದೆ. ವಾಸ್ತವವಾಗಿ ಡೆನ್ಮಾರ್ಕ್ನ ಶೇಕಡ ಐವತ್ತರಷ್ಟು ವಿದ್ಯುತ್ ಗಾಳಿಯಿಂದ ಉತ್ಪತ್ತಿಯಾಗುತ್ತದೆ. ಇದು ವಿಶ್ವದ ಯಾವುದೇ ದೇಶಕ್ಕಿಂತ ಹೆಚ್ಚು. ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಪವನಶಕ್ತಿಯನ್ನು ಉತ್ಪಾದಿಸಲು Denmark ಎರಡು ಸಾವಿರಕ್ಕೂ ಹೆಚ್ಚು ವಿಂಡ್ ಟರ್ಬೈನ್ಗಳನ್ನು ಹೊಂದಿದೆ. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಕ್ಯಾಂಡಿನೇವಿಯಾದ ಅತಿದೊಡ್ಡ ವಿಂಡ್ ಫಾರ್ಮ್ ಕ್ರೀಗಸ್ ಬ್ಲಾಕ್ ಅನ್ನು ಸಹ ಹೊಂದಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ Denmark ಮಾಲಿನ್ಯದ ಹೋರಾಟದ ಸಚಿವಾಲಯವನ್ನು ರಚಿಸಿತು. ಪರಿಸರ ಸಮಸ್ಯೆಗಳನ್ನು ಪರಿಹರಿಸಲು ಸಚಿವಾಲಯವನ್ನು ರಚಿಸಿದ ಮೊದಲ ದೇಶ Denmark ಆಗಿರುವುದರಿಂದ ಈ ಕ್ರಮವು ಕ್ರಾಂತಿಕಾರಿಯಾಗಿದೆ. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಸಚಿವಾಲಯದ ಹೆಸರನ್ನು ಪ್ರಸ್ತುತ ಪರಿಸರ ಸಚಿವಾಲಯ ಎಂದು ಬದಲಾಯಿಸಲಾಗಿದೆ. ಡೆನ್ಮಾರ್ಕ್ನ ಧ್ವಜವು ವಿಶ್ವದ ಅತ್ಯಂತ ಹಳೆಯ ಧ್ವಜವಾಗಿದೆ. ಹನ್ನೆರಡು ನೂರ ಹತ್ತೊಂಬತ್ತರಲ್ಲಿ ಮೊದಲು ಅಂಗೀಕರಿಸಲ್ಪಟ್ಟ ಡ್ಯಾನಿಷ್ ಧ್ವಜ ಡ್ಯಾನೆಬ್ರೋಗ್ ಇನ್ನೂ ಸ್ವತಂತ್ರ ರಾಷ್ಟ್ರದಿಂದ ಬಳಕೆಯಲ್ಲಿದೆ. ಎಂಟುನೂರು ವರ್ಷಗಳಷ್ಟು ಹಳೆಯದಾದ ಧ್ವಜವನ್ನು ಡ್ಯಾನಿಷ್ನ ಜನರು ಈಗಲೂ ಬಳಸುತ್ತಿದ್ದಾರೆ. ಡೆನ್ಮಾರ್ಕ್ನಂತಹ ಸುಂದರ ದೇಶವು ಅಷ್ಟೇ ಸುಂದರವಾದ ರಾಷ್ಟ್ರೀಯ ಪಕ್ಷಿಯನ್ನು ಹೊಂದಿದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಮ್ಯೂಟ್ಸಾನ್ ಡೆನ್ಮಾರ್ಕ್ನ ರಾಷ್ಟ್ರೀಯ ಪಕ್ಷಿ ಎಂದು ಗುರುತಿಸಲಾಗಿದೆ. ನದಿ ಮತ್ತು ಸರೋವರಗಳಲ್ಲಿ ಸೊಗಸಾಗಿ ಈಜುವ ಈ ಹಂಸವು ಡೆನ್ಮಾರ್ಕ್ಗೆ ಸ್ಥಳೀಯವಾಗಿದೆ. ನೀವು ಅಮ್ಯೂಸ್ಮೆಂಟ್ ಪಾರ್ಕ್ಗಳನ್ನು ಇಷ್ಟಪಡುವವರಾದರೆ ಎರಡು ಹಳೆಯ ಅಮ್ಯೂಸ್ಮೆಂಟ್ ಪಾರ್ಕ್ಗಳಾದ ಬಕಿನ್ ಮತ್ತು ಟಿವೋಲಿ ಗಾರ್ಡನ್ಸ್ ಡೆನ್ಮಾರ್ಕ್ನಲ್ಲಿವೆ. ಬಕಿನ್ ಕೋಪನ್ಹ್ಯಾಗನ್ನ ಉತ್ತರದಲ್ಲಿರುವ ಅಮ್ಯೂಸ್ಮೆಂಟ್ ಪಾರ್ಕ್ ಉಳಿದವುಗಳಲ್ಲಿ ಅತ್ಯಂತ ಹಳೆಯ ಮನೋರಂಜನಾ ಉದ್ಯಾನವನವಾಗಿದೆ. ಇದು ಹದಿನೈದು ನೂರ ಎಂಬತ್ಮೂರರಲ್ಲಿ ಪ್ರಾರಂಭವಾಯಿತು ಮತ್ತು ಈಗಲೂ ಕಾರ್ಯನಿರ್ವಹಿಸುತ್ತಿದೆ. ಮತ್ತೊಂದು ಅಮ್ಯೂಸ್ಮೆಂಟ್ ಪಾರ್ಕ್ ಕೋಪನ್ಹೇಗನ್ನಲ್ಲಿರುವ ಟಿವೋಲಿ ಗಾರ್ಡನ್ಸ್ ಹದಿನೆಂಟುನೂರ ನಲವತ್ತ್ಮೂರರಲ್ಲಿ ಪ್ರಾರಂಭವಾಯಿತು. ಇದು ವಿಶ್ವದ ಎರಡನೇ ಅತ್ಯಂತ ಹಳೆಯ ಅಮ್ಯೂಸ್ಮೆಂಟ್ ಪಾರ್ಕ್ ಆಗಿದೆ.
ಗೆಳೆಯರೇ, ಯಾವುದೇ ದೇಶದ ಜನರು ತೆರಿಗೆ ಪಾವತಿಸಲು ಸಂತೋಷ ಪಡುವುದಿಲ್ಲ. ಆದರೆ ಡ್ಯಾನಿಶ್ ಜನರು ಹೆಚ್ಚಿನ ಪ್ರಮಾಣದ ತೆರಿಗೆಗಳನ್ನು ಪಾವತಿಸಲು ಒಲವು ತೋರುತ್ತಾರೆ. ಎರಡು ಸಾವಿರದ ಹದಿನಾಲ್ಕರ ಸಮೀಕ್ಷೆಯ ಪ್ರಕಾರ ಹತ್ತರಲ್ಲಿ ಒಂಬತ್ತು ಜನರು ತೆರಿಗೆಯನ್ನು ಲೆಕ್ಕಿಸುವುದಿಲ್ಲ. ಯಾಕಂದರೆ ತೆರಿಗೆಗಳು ಉತ್ತಮ ಗುಣಮಟ್ಟದ ಜೀವನಕ್ಕಾಗಿ ಒಂದು ರೀತಿಯ ಹೂಡಿಕೆ ಎಂದು ಇಲ್ಲಿನ ಜನರು ನಂಬುತ್ತಾರೆ. ಎಂಟನೇ ಮತ್ತು ಹನ್ನೊಂದನೇ ಶತಮಾನದ ನಡುವೆ ವೈಕಿಂಗ್ಸ್ ಡೆನ್ಮಾರ್ಕ್ನ ಕೆಲವು ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದರು. ವೈಕಿಂಗ್ಗಳು Denmark, ನಾರ್ವೆ ಮತ್ತು ಸ್ವೀಡನ್ನಂಥ ಇಂದಿನ ಸ್ಕ್ಯಾಂಡಿನೇವಿಯನ್ ಪ್ರದೇಶಗಳಿಗೆ ಸೇರಿದ ಸಮುದ್ರಯಾನದ ಜನರ ಗುಂಪಾಗಿತ್ತು. ಅವರು ನುರಿತ ನಾವಿಕರು ಮತ್ತು ವ್ಯಾಪಾರಿಗಳು ಎಂದು ತಿಳಿದುಬಂದಿದೆ. ಗೆಳೆಯರೇ, ಇಂತಹದ್ದೇ ಇನ್ನಷ್ಟು ಕುತೂಹಲಕಾರಿ ವಿಡಿಯೋಗಳಿಗಾಗಿ Team Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.